ಬೆಂಗಳೂರಲ್ಲಿ traffic ಇದೆಯೋ ಅಥವಾ traffic ಒಳಗೆ ಬೆಂಗಳೂರು ಇದೆಯೋ ಗೊತ್ತಿಲ್ಲ. ಯಾಕಂದ್ರೆ ಬೆಂಗಳೂರಿನ ಈ ಮೈಸೂರು ರಸ್ತೆ ಒಂದು ಕಾಲದಲ್ಲಿ ಬಹಳಾನೇ ಫೇಮಸ್ಸು. ಆದ್ರೆ ಈಗ ಇದೇ ಮೈಸೂರು ರಸ್ತೆ traffic ಮಯವಾಗಿದೆ. ಹಾಗಾದ್ರೆ ಈ ಮೈಸೂರು ರಸ್ತೆ ಮೇಲೆ ಯಾವ ಒತ್ತಡ ಬೀಳ್ತಿದೆ, ಯಾಕಿಷ್ಟು traffic ಆಗ್ತಿದೆ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನನ್ನ ಜೊತೆ.
ಸಿಲಿಕಾನ್ ಸಿಟಿ bengaluru ಅಕ್ಷರಶಃ traffic ಸಿಟಿ ಆಗಿದೆ. ಮೈಸೂರು ರಸ್ತೆ ಈ ಮೊದಲು ತುಂಬಾನೇ ಫೇಮಸ್ ಇತ್ತು. ಈಗ ಮೈಸೂರು ರಸ್ತೆ ಟ್ರಾಫಿಕ್ಗಾಗಿ ತುಂಬಾನೇ ಫೇಮಸ್ ಆಗ್ತಾ ಇದೆ. ಬೆಂಗಳೂರಿನಿಂದ ಮೈಸೂರಿಗೆ ಪ್ರಯಾಣ ಮಾಡಲು ಕನಿಷ್ಠ 120 ನಿಮಿಷ ಸಮಯ ಬೇಕಾಗುತ್ತೆ. ಈ ರೀತಿ ಸಮಯ ವ್ಯರ್ಥ ಆಗಲು ಕಾರಣವೇ ನಗರದ ವಾಹನಗಳ ಭರಾಟೆಯಾಗಿದೆ.
ಇನ್ನು ಬೆಂಗಳೂರಿಂದ ಮೈಸೂರಿಗೆ ಹೋಗೋದಕ್ಕೆ ಬರೋಬ್ಬರಿ 90 ನಿಮಿಷ ಬೇಕು, ಅಂದ್ರೆ 1.5 ಗಂಟೆ. ಹಾಗೇನೆ ಬೆಂಗಳೂರಲ್ಲಿರೋ ಕೆಂಗೇರಿಯಿಂದ ಮೆಜೆಸ್ಟಿಕ್ಕಿಗೆ ಬರೋಕ್ಕೆ ಬರೋಬ್ಬರಿ 75 ನಿಮಿಷ ಬೇಕು, ಅಂದ್ರೆ 1.25 ಗಂಟೆ. ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗೋದಕ್ಕೆ ಎಷ್ಟು ಸಮಯ ಬೇಕಾಗ್ತಿದ್ಯೋ ಅಷ್ಟೇ ಸಮಯ ಬೆಂಗಳೂರಿನ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಬರೋದಕ್ಕೆ ಬೇಕಾಗ್ತಿದೆ. ಇದಕ್ಕೆ ಕಾರಣ ಏನಿರ್ಬೋದು?
ಬಿಡದಿ, ಕೆಂಗೇರಿ, ರಾಮನಗರ, ಚನ್ನಪಟ್ಟಣ ಮುಖ್ಯ ರಸ್ತೆಗಳಲ್ಲಿ ಇಂಡಸ್ಟ್ರಿ, ಕಾರ್ಖಾನೆ, ಕಂಪನಿಗಳು ಬೆಳೆದಿದೆ. ಇದೆಲ್ಲದರ ಪರಿಣಾಮ ನಿತ್ಯ ಕೆಲಸ ನಿಮಿತ್ತ ಮೈಸೂರು ರಸ್ತೆ ಬಳಸುವವರ ಸಂಖ್ಯೆಯು ಏರುತ್ತಲೇ ಬಂದಿದೆ.
ಜಾಸ್ತಿ ಟೂ ವೀಲರಿಂದನೇ traffic ಆಗೋದು ಮೇಡಮ್. ಜಾಸ್ತಿ ಕಾರ್ಗಳೇನೋ ನಾರ್ಮಲಾಗಿ ಏನೋ ಓಡಾಡುತ್ತೆ, ಬಟ್ ಟೂ ವೀಲರ್ಗಳು ಹೆವಿ traffic ಆಗ್ಬಿಡುತ್ತೆ. traffic ಇಲ್ಲಿ ಅಡ್ಡ ಹೋಗೋದು ಮತ್ತು ಸ್ಟ್ರೈಟ್ ಹೋಗೋದೇ ಇಲ್ಲ. ಒಳಗಡೆ ಎಲ್ಲ ಬಂದು ಬಿಡ್ತಾರೆ. ಆಟೋ ಸುಮ್ಮನೆ ಗಾಡಿ ಟಚ್ ಆದರೂ ನಮ್ಮದೇ ಲಾಸ್ ಆಗೋದು ಅದು.
ಇನ್ನು ವೀಕೆಂಡ್ traffic ರಸ್ತೆಯಾಗಿದ್ದ ಮೈಸೂರು ರೋಡ್ ಈಗ ಎಕ್ಸ್ಪ್ರೆಸ್ ವೇ ಆಗಿರುವ ಹಿನ್ನೆಲೆಯಲ್ಲಿ ಹೈವೇನಲ್ಲಿ traffic ಕಿರಿಕ್ ತಪ್ಪಿದ್ದು ಸದ್ಯ ನಗರದ ರಸ್ತೆಗಳಲ್ಲಿ traffic ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಇನ್ನು ಕನಕಪುರ ರಸ್ತೆ, ಮಾಗಡಿ ರಸ್ತೆ, ಮೈಸೂರು ರಸ್ತೆ ಎಲ್ಲಾ ಮಾರ್ಗಗಳಿಗೂ ಸಂಪರ್ಕ ನೀಡುವ ಈ ರಸ್ತೆಯು ಸದ್ಯ traffic ಜಾಮ್ಗೆ ಕಾರಣವಾಗಿದೆ. ಬೆಳಗ್ಗೆ ಹಾಗೂ ಸಂಜೆ ಸಮಯದಲ್ಲಿ university junction, Rajarajeshwari Nagar junction ಹಾಗೂ ಸಿರ್ಸಿ ಸರ್ಕಲ್ ಫ್ಲೈಓವರ್ನಲ್ಲಿ traffic ಸಮಸ್ಯೆ ಯಥೇಚ್ಛವಾಗಿ ಕಾಡ್ತಾ ಇದೆ. ಸದ್ಯಕ್ಕೆ ಬಿಬಿಎಂಪಿ, ಬಿಡಿಎ ಜಂಟಿಯಾಗಿ ಬನಶಂಕರಿ ಮಾರ್ಗವಾಗಿ ಸಂಚರಿಸಲು ಪರ್ಯಾಯ ಮಾರ್ಗ ಕಾಮಗಾರಿ ಮಾಡ್ತಾ ಇದೆ. ಆದರೂ ಸದ್ಯಕ್ಕೆ ಮೆಟ್ರೋ ಟ್ರೈನ್ ಸಂಚಾರವಿದ್ರೂ traffic ಸಮಸ್ಯೆಗೆ ಮಾತ್ರ ಪರಿಹಾರ ಸಿಕ್ಕಿಲ್ಲ. ಇನ್ನು ಸಾರಿಗೆ ತಜ್ಞ ಶ್ರೀಹರಿ ಮಾತನಾಡಿ, ಮೈಸೂರು ರಸ್ತೆ traffic ಸಮಸ್ಯೆ ಬಗೆಹರಿಯಬೇಕಾದ್ರೆ ತಪ್ಪದೇ ಎಲಿವೇಟೆಡ್ ರಸ್ತೆಗಳ ನಿರ್ಮಾಣ ಹಾಗೂ traffic ಡೈವರ್ಟ್ ಆಗಬೇಕಿದೆ ಎಂದಿದ್ದಾರೆ. ನಿತ್ಯ ಇದೇ ರಸ್ತೆ ಬಳಸುವ ಆಟೋ ಚಾಲಕರು, ವಾಹನ ಸವಾರರ ಪ್ರಕಾರ ಕೆಲಸದ ಸಮಯದಲ್ಲಿ ವಾಹನಗಳ ಸಂಚಾರವು ದೊಡ್ಡ ಸವಾಲಾಗಿದೆ. ಪರ್ಯಾಯ ಸಾರಿಗೆ ವ್ಯವಸ್ಥೆಯಾದ ಮೆಟ್ರೋ ರೈಲು ಸಹ ಮೈಸೂರು ರಸ್ತೆಯ ಟ್ರಾಫಿಕ್ಗೆ ಪರಿಹಾರ ನೀಡದೇ ಇರುವುದು ಅಚ್ಚರಿಗೆ ಕಾರಣವಾಗಿದೆ.
Traffic ಇದ್ದೇ ಇದೆ ಯಾವಾಗಲಿಂದ. ಇವಾಗ 9 ಜಾಮ್ ಆಗ್ತದೆ, RR Nagar metro station jam ಆಗುತ್ತೆ, RR Nagar ಗೇಟಲ್ಲಿ, ಯೂನಿವರ್ಸಿಟಿ ಗೇಟಲ್ಲಿ ಜಾಮ್ ಆಗುತ್ತೆ. Traffic ಇದ್ದಿದ್ದೆ. ನಮ್ಮ ಅರ್ಧ ಜೀವನ ಟ್ರಾಫಿಕಲ್ಲೇ ಕಳೆದೋಗಿದೆ ಮೇಡಮ್. ಏನು ಮಾಡೋದು ಹೇಳಿ? traffic ಇದ್ದರೆ ನಮ್ಮ ಗ್ಯಾಸ್ ಎಲ್ಲ ವೇಸ್ಟ್ ಆಗುತ್ತೆ. ರನ್ನಿಂಗ್ ಇರಬೇಕಲ್ಲ, ಸ್ಟಾರ್ಟಿಂಗ್ ಇರುತ್ತಲ್ಲ, ಅದರಿಂದ ಗ್ಯಾಸ್ ಎಲ್ಲ ವೇಸ್ಟ್ ಆಗುತ್ತೆ ನಮಗೂ. ಏನು ಮಾಡೋದು, ಕಾಲ ಕಳಿ ಮಾಡಬೇಕಲ್ಲ, ಮಾಡ್ತಾಯಿದ್ದೀವಿ ಅಷ್ಟೇ ಹೊಟ್ಟೆಪಾಡಿಗಾಗಿ.
ಇನ್ನು ಈ ಮೈಸೂರು ರಸ್ತೆಯಲ್ಲಿ ಯಾಕಿಷ್ಟು traffic ಅಂದ್ರೆ ಬೆಂಗಳೂರು ಮತ್ತೆ ಮೈಸೂರು ನಡುವಿನ ರಸ್ತೆ ಸಂಪರ್ಕ ಡೆವಲಪ್ಮೆಂಟ್ ಆಗಿದೆ, ಅಂದ್ರೆ ಹೈವೇ ಡೆವಲಪ್ಮೆಂಟ್ ಆಗಿದೆ. ಆದ್ರೆ ಬೆಂಗಳೂರು ನಗರದ ಒಳಗೆ ಇರುವಂತ ರಸ್ತೆಗಳು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಅದಲ್ಲದೆ ಬಿಡದಿ ರಾಮನಗರ ಭಾಗದಲ್ಲಿ ಹೆಚ್ಚು ಹೆಚ್ಚು ಇಂಡಸ್ಟ್ರಿಯಲ್ಸ್ ಕಂಪನಿಗಳು ಡೆವಲಪ್ಮೆಂಟ್ ಆಗಿದೆ. ಹೀಗಾಗಿ ಡೈಲಿ ಕೆಲಸಕ್ಕೆ ಹೋಗೋರು ಬರೋರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದರಿಂದ ಇಲ್ಲಿ traffic ಕೂಡ ತುಂಬಾನೇ ಕಾಮನ್ ಆಗಿದೆ. ಇನ್ನು ಪರ್ಯಾಯ ಮಾರ್ಗ ಅಂತ ಬನಶಂಕರಿಗೆ ರಸ್ತೆ ಕಲ್ಪಿಸೋ ರಸ್ತೆ ನಿರ್ಮಾಣ ಆಗ್ತಿದೆ, ಆದ್ರೆ ಅದಿನ್ನೂ ಪೂರ್ಣವಾಗಿ ಕಾಮಗಾರಿ ಪೂರ್ಣಗೊಂಡಿಲ್ಲ. ಹೀಗಾಗಿ ಕಾಮಗಾರಿ ಪೂರ್ಣಗೊಂಡ ಬಳಿಕ ಇಲ್ಲಿನ traffic ಕೂಡ ಸ್ವಲ್ಪ ಕಡಿಮೆ ಆಗೋ ಸಾಧ್ಯತೆ ಇದೆ. ಆದ್ರೆ ಪೂರ್ಣ ಪ್ರಮಾಣದ traffic ನಿಯಂತ್ರಣಕ್ಕೆ ಬರಬೇಕು ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಬಾಕಿ ಉಳಿದಿವೆ.